ರೈತ ನಾಯಕ, ಮಾಜಿ ಶಾಸಕ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯವರ ಪ್ರತಿಮೆಯನ್ನು ತೆರವು ಮಾಡಿರುವ ವಿಚಾರ ಖಂಡಿಸಿ ಇಲವಾಲ ಪೊಲೀಸ್ ಠಾಣೆ ಮುಂದೆ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ರೈತ ಸಂಘದ ಕಾರ್ಯಕರ್ತರು ಇಲವಾಲ ಗ್ರಾಮದಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಕೆ ಎಸ್ ಪುಟ್ಟಣ್ಣಯ್ಯವರ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಪುಟ್ಟಣ್ಣಯ್ಯವರ ಪ್ರತಿಮೆಯನ್ನು ನಿನ್ನೆಯಷ್ಟೇ ಅಳವಡಿಸಿದರು. ಆದರೆ ನಿನ್ನೆ ರಾತ್ರಿ ಪುಟ್ಟಣ್ಣಯ್ಯವರ ಪ್ರತಿಮೆಯನ್ನು ಯಾರೋ ಕಳವು ಮಾಡಿದ್ದಾರೆ. ಹೀಗಾಗಿ ಇಲವಾಲ ಗ್ರಾಮದ ಪೊಲೀಸ್ ಸ್ಟೇಷನ್ ಮುಂದೆ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಭೇಟಿ ಮಾಡಿ ಅಲ್ಲಿ ಸಮಸ್ಯೆಗಳನ್ನ ಅಲ್ಲಲ್ಲೇ ಹೋರಾಟದ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆದು ಅಲ್ಲಲ್ಲೇ ಪರಿಸ್ಥಿತಿ ಪರಿಹರಿಸೋ ದಿಕ್ಕಿನಲ್ಲಿ ಕೆಲಸ ಮಾಡಿದ್ದಾರೆ. ಅಂತವ್ರಿಗೆ ಇವತ್ತು ಒಂದು ಸ್ಟ್ಯಾಚು ಹಾಕ್ಲಿಕ್ಕೆ ಅವಕಾಶ ಕೊಡಲಿಲ್ವಲ್ರಿ? ನಾವು ಮೂರು ತಿಂಗಳಿಂದ ಕೇಳ್ತಾ ಇದ್ದೇವೆ, ಯಾಕೆ ಈ ಕಿಡಿಗೇಡಿಗಳ ಕೈ ಕೈಗೊಂಬೆ ಆಗಿರುವ ಅಧಿಕಾರಿಗಳು ನೀವು ರಾಜಕಾರಣಿಗಳ ಕೈಗೊಂಬೆ ಆಗ್ಬಾರ್ದು.
ತಹಸೀಲ್ದಾರ್ ಬಂದವ್ರೆ ಅಂದ್ರಲ್ಲ, ಆಗ ಬಂದಿಲ್ಲ ಇನ್ನೂ.
ಈ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು, ಯಾವ ಗುಲಾಮ್ಗಿರಿಯ ಕೆಲಸ ಮಾಡಬಾರ್ದು.
ಮತ್ತೆ ಬಂದು ಹನ್ನೆರಡು ಗಂಟೆ ಇನ್ನೂ ಬಂದಿಲ್ಲ. ಅವಾಗೇನಾಯಿತು, ಅಲ್ಲಿ ತೊಗೊಂಡೋಗಿಟ್ರು.
ಇವತ್ತು ರಾಜಕಾರಣಿಗಳೆಲ್ಲ ಕೊಡೋದು ನಿಮಗೆ ಸಂಬಳಗಳನ್ನ, ಪ್ರತಿಯೊಬ್ಬರು ಟ್ಯಾಕ್ಸ್ ನಲ್ಲಿ ನಿಮ್ಗೆ ಸಂಬಳ ಕೊಡ್ತಾರಂತದ್ದು.
ಅಲ್ಲಿ ಇಟ್ಟ ಮೇಲೆ ಅಲ್ಲಿ ಒಬ್ಬರು ಕಲಿತಂದು ಇಟ್ಬಿಟ್ರು. ಆ ಕಂಪ್ಲೇಂಟ್ಗೆ ತಕ್ಕಣ ಇದು ಇವರು ಏನು ಕರ್ಸಿ ಮಾತುಕತೆ ಆಡಿ ಇತ್ಯರ್ಥ ಮಾಡ್ಬೋದಾಗಿತ್ತು, ಏನು ದೊಡ್ಡದೇನಾಯ್ತಿರಲಿಲ್ಲ ಅದು.
ನೀವು ಕಾನೂನನ್ನ ಪಾಲಿಸ್ಬೇಕು, ನ್ಯಾಯಗಳನ್ನ ಪಾಲಿಸ್ಬೇಕು, ಸಂವಿಧಾನ ಗೌರವ ಕೊಡಬೇಕು.
ಇವರೇ ವಾಲಂಟ್ರಿ ಡಿಸಿಷನ್ ತೊಗೊಂಡು ರಾತ್ರಿ ಹೋಗಿದ್ರು.
ನಮಗೆ ಹತ್ತು ಗಂಟೆಗೆ ಮೀಟಿಂಗ್ ಕರೀತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟು ರಾತ್ರಿ ಹೊತ್ತಿನ ನೀವು ಕಳ್ಳರ ರೀತಿ ನೀವು ತೆರವುಗೊಳಿಸಿದಾರಲ್ಲ, ಇದ್ರ ಬಗ್ಗೆ ನಮ್ಗೆ ಬಹಳ ನೋವಿದೆ.
ಈಗ ಎಲ್ಲಿಗೆ ತಂದು ಮಡಗವ್ರೆ ಅದ ಇನ್ಸ್ಪೆಕ್ಟರ್ ಗೊತ್ತಿಲ್ಲ
ನಾವು ಯಾರು ನಂಬಬೇಕು, ನೀವು ಯಾರು ಅಂಗಡಿದ್ದೀರಿ ಅನ್ನೋದನ್ನ ನೀವು ಇವತ್ತು ನೀವು ಹೇಳ್ಬೇಕಾಗಿದೆ. ಇಲ್ಲಿ ಬಂದು ನಾವು ಹೇಳಿಸ್ತೀವಿ. ಇವತ್ತು ಯಾರು ಅವ್ರ
ನಾವು ಏನು ಅಧಿಕೃತವಾಗಿ ಕೇಳಿದೋ ಆ ಜಾಗದಲ್ಲಿ ಸ್ವಲ್ಪ ಬೇರೆ ಬೇರೆ ಪ್ರಸ್ತಾಪ ಆಯಿತು.
ಅವರು ಒಂದು ಹೋರಾಟದಿಂದ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳೇ ಆಗಿರ್ಬೋದು, ಅವರೆಲ್ಲರೂ ಸಹ ಜಮೀನ್ ಮಡಗಿದ್ದಾರೆ.
ಅಲ್ಲಿ ಫೆನ್ಸಿಂಗ್ ಸ್ಟ್ಯಾಚು ಮಾಡಬೇಕು ಹಾಗೆ ಹೀಗೆ ಅಂತೇಳಿ ತಕರಾರು ಮಾಡಿದ್ರು.
ಅವರೆಲ್ಲರೂ ಸಹ ಅವ್ರ ಹೋರಾಟದ ಫಲವನ್ನ ಫಲವನ್ನ ಉಣ್ತಾ ಇದ್ದಾರೆ.
ಆಗ ಅದನ್ನ ಸರ್ವೆ ಮಾಡಿ ಎಲ್ಲ ರಿಪೋರ್ಟ್ ಕೊಟ್ಟಿದ್ಮೇಲೆ ಪೆಂಡಿಂಗ್ ಇತ್ತು.
ಅದನ್ನು ಮಾತ್ರ ಮರಿಬಾರ್ದು.
ಆಮೇಲೆ ಏನು ಮಾಡಿದ್ರು, ಆಮೇಲೆ ಕೊನೆಗೆ ಏನೋ ಒಂದು ಕಡೆ ಶಿಫ್ಟ್ ಮಾಡ್ಕೊಳ್ಳೋಣ ಸದ್ಯಕ್ಕೆ ಅಲ್ಲಿ ಯಾವ ಕಾಮಗಾರಿ ಇರಲಿಲ್ಲ ಜಾಗ, ಅಲ್ಲಿ ಇಡೋಣ ಅಂತ ತೊಗೊಂಡೋಗಿ ಅಲ್ಲಿ ಇನ್ನೊಂದು ಜಾಗದಲ್ಲಿ ಇಟ್ಟರು.
ಇವತ್ತು ನನಗೆ ಎಷ್ಟು ಸಂಕಟ ಆಗ್ತಾ ಇದೆ ಅಂದ್ರೆ, ಅವರು ಅರ್ಧ ವಯಸ್ಸಲ್ಲ ಪ್ರಾಣ ಬಿಟ್ರು. ನಿಜವಾಗ್ಲೂ ಸ್ವಾರ್ಥಿ ಆಗಿದ್ರೆ ಅವರು ಕ್ಷೇತ್ರಕ್ಕೆ ಒಂದು ಒಂದು ಹೋರಾಟವನ್ನ ಮಾಡ್ಕೊಂಡ್ ಬಂದಿದ್ರೆ ಇನ್ನೂ ಇಪ್ಪತ್ತು ವರ್ಷ ಬದುಕ್ತಾ ಇದ್ರು.
ಕಾಂಪೌಂಡ್ ಹತ್ರ ಸರ್ಕಾರಿ ಹಾಸ್ಪಿಟ್ಲ್ ಮುಂದ್ಗಡೆ.
ರಾಜ್ಯ ಉದ್ದಗಲಕ್ಕೂ ಭೇಟಿ ಮಾಡಿ ಅಲ್ಲಿ ಸಮಸ್ಯೆಗಳನ್ನ ಅಲ್ಲಲ್ಲೇ ಹೋರಾಟದ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆದು ಅಲ್ಲಲ್ಲೇ ಪರಿಸ್ಥಿತಿ ಪರಿಹರಿಸೋ ದಿಕ್ಕಿನಲ್ಲಿ ಕೆಲಸ ಮಾಡಿದ್ದಾರೆ. ಅಂತವ್ರಿಗೆ ಇವತ್ತು ಒಂದು ಸ್ಟ್ಯಾಚು ಹಾಕ್ಲಿಕ್ಕೆ ಅವಕಾಶ ಕೊಡಲಿಲ್ವಲ್ರಿ? ನಾವು ಮೂರು ತಿಂಗಳಿಂದ ಕೇಳ್ತಾ ಇದ್ದೀವಿ, ಯಾಕೆ ಈ ಕಿಡಿಗೇಡಿಗಳ ಕೈ ಕೈಗೊಂಬೆ ಆಗಿರುವ ಅಧಿಕಾರಿಗಳು ನೀವು ರಾಜಕಾರಣಿಗಳ ಕೈಗೊಂಬೆ ಆಗ್ಬಾರ್ದು.
ತಹಸೀಲ್ದಾರ್ ಬಂದವ್ರೆ ಅಂದ್ರಲ್ಲ, ಆಗ ಬಂದಿಲ್ಲ ಇನ್ನೂ.
ಈ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು, ಯಾವ ಗುಲಾಮ್ಗಿರಿಯ ಕೆಲಸ ಮಾಡಬಾರ್ದು.
ಮತ್ತೆ ಬಂದು ಹನ್ನೆರಡು ಗಂಟೆ ಇನ್ನೂ ಬಂದಿಲ್ಲ. ಅವಾಗೇನಾಯಿತು, ಅಲ್ಲಿ ತೊಗೊಂಡೋಗಿಟ್ರು.
ಇವತ್ತು ರಾಜಕಾರಣಿಗಳೆಲ್ಲ ಕೊಡೋದು ನಿಮಗೆ ಸಂಬಳಗಳನ್ನ, ಪ್ರತಿಯೊಬ್ಬರು ಟ್ಯಾಕ್ಸ್ ನಲ್ಲಿ ನಿಮಗೆ ಸಂಬಳ ಕೊಡ್ತಾರಂತದ್ದು.
ಅಲ್ಲಿ ಇಟ್ಟ ಮೇಲೆ ಅಲ್ಲಿ ಒಬ್ಬರು ಕಲಿತಂದು ಇಟ್ಬಿಟ್ರು. ಆ ಕಂಪ್ಲೇಂಟ್ಗೆ ತಕ್ಕಣ ಇದು ಇವರು ಏನು ಕರ್ಸಿ ಮಾತುಕತೆ ಆಡಿ ಇತ್ಯರ್ಥ ಮಾಡ್ಬೋದಾಗಿತ್ತು, ಏನು ದೊಡ್ಡದೇನಾಯ್ತಿರಲಿಲ್ಲ ಅದು.
ನೀವು ಕಾನೂನನ್ನ ಪಾಲಿಸ್ಬೇಕು, ನ್ಯಾಯಗಳನ್ನ ಪಾಲಿಸ್ಬೇಕು, ಸಂವಿಧಾನ ಗೌರವ ಕೊಡಬೇಕು.
ಇವರೇ ವಾಲಂಟ್ರಿ ಡಿಸಿಷನ್ ತೊಗೊಂಡು ರಾತ್ರಿ
ನಮಗೆ ಹತ್ತು ಗಂಟೆಗೆ ಮೀಟಿಂಗ್ ಕರಿತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟು ರಾತ್ರಿ ಹೊತ್ತಿನ ನೀವು ಕಳ್ಳರ ರೀತಿ ನೀವು ತೆರವುಗೊಳಿಸಿದಾರಲ್ಲ, ಇದ್ರ ಬಗ್ಗೆ ನಮ್ಗೆ ಬಹಳ ನೋವಿದೆ.
ಈಗ ಎಲ್ಲಿಗೆ ತಂದು ಮಡಗವ್ರೆ ಅದ ಗೊತ್ತಿಲ್ಲ.
ನಾವು ಯಾರು ನಂಬಬೇಕು, ನೀವು ಯಾರು ಹಂಗನಿದ್ದೀರಿ ಅನ್ನೋದನ್ನ ನೀವು ಇವತ್ತು ನೀವು ಹೇಳ್ಬೇಕಾಗಿದೆ. ಇಲ್ಲಿ ಬಂದು ನಾವು ಹೇಳಿಸ್ತೀವಿ. ಇವತ್ತು ಯಾರು ಅವ್ರ
ತಡೀರಿ.
ಹೋರಾಟಗಾರರ ಪ್ರತಿಮೆ ತಗೊಂಡೋದ್ರೆ ನೀವು ನಿಂತಿದ್ದೀರಲ್ಲ, ಇದು ಸೇಫ್, ನಿಮ್ಗೆ ಸೇಫ್. ಏನು ಇಲವಾಲ ಪೊಲೀಸ್ ಇದೆ, ನಿಷ್ಕ್ರಿಯರು, ನೀವೇನು ಪ್ರಯೋಜನ ಇಲ್ಲ. ಇಷ್ಟೊತ್ತಿಗೆ ನಿಮ್ ಎಸ್ ಪಿನೋ ಡಿ ಸಿನೋ ಇಲ್ಲಿಗೆ ಬರ್ಬೇಕಾಗಿತ್ತು. ಇದು ಸಾಮಾನ್ಯ ಕೇಸೇನಲ್ಲ. ಸುಮ್ನೆ ನೀವು ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಟ್ರೆ ಆಗೋದಾ? ರೇ,
ಐ
ನಾನು ಹೇಳೋದು ಇದಲ್ಲ, ಫಸ್ಟು ಕರೆಸಿ, ಇಲ್ಲ ಅಂದ್ರೆ ನಾವು ಬೇರೆ ರೀತಿ ಚಳವಳಿನ ಮಾಡ್ಬೇಕಾಯ್ತದೆ. ಯಾವಾಗ ಬರ್ತಾರೆ? ಅಲ್ಲಿ ಬೆಳಿಗ್ಗೆ ನಿಮ್ S P additional S P ಕೇಳಿದ್ರೆ ನಾವು ಅವಾಗ್ಲೇ ಆಲೇ ಬಂದಿದ್ದಾರೆ, ಮಾತಾಡ್ಬಿಟ್ಟು ರೆಡಿ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ನಾವು ಅಲ್ಲಿಂದ ಬಂದದ್ದು, ನಿಮ್ ಎಸ್ ಪಿ ಸಿಗ್ತಾ ಇಲ್ಲ.
ಪ್ರತಿಮೆ ಯಾರು ತಗೊಂಡೋದವ್ರು ಹೇಳಿ.
ಇವರೇ ತಗೋಗಿರು, ಇವರೇ ತಗೋಗೋರು, ಅರ್ಥ ಆಯ್ತು, ಜಾಗ ಅಳ್ತೆ ಮಾಡ್ತಾರೆ ಅಂತ.
ಅದೇ.
ಅಲ್ದೇ ಈಗ ಆಗಿರೋ ಅಪಮಾನಕ್ಕೆ ನಮ್ಗೆ ಈಗ ನ್ಯಾಯ ಬೇಕೀಗ.
ನಿಮ್ದು ಇಲಾಖೆ ಏನ್ ಪ್ರಯೋಜನ?
ಏ ಮಾಡ್ರ ಮಾರ, ಏನ ಮಂಜು, ಯಾರು ಗೊತ್ತಿಲ್ಲ.
ಒಬ್ಬ ನಾಯಕರಿಗೆ ಹಿಂಗ್ ಅಗೌರವ ತೋರಿಸಿದ್ರೆ ನಿಮ್ ಇಲಾಖೆ ಏನಕ್ಕೋಸ್ಕರ ಇದೆ?
ಹಾ, ಇಲ್ಲೇ ಅವನೇ.
ಹೋಗಿ ಕೂತ್ಕೊಳ್ಳಿ, ಅದೇನಾಗುತ್ತೆ ನೋಡ್ತೀವಿ.
ಕೊಟ್ಟಿದ್ರಾ?
ಏನು ಪ್ರಯೋಜನ ಇಲ್ಲ.
ಈ ತರ ಮಾಡಿದ್ರೆ ಆಗಲ್ಲ, ಬನ್ನಿ ರೋಡ್ ಮೇಲೆ.